ಫಸ್ಟ್ ಡೈರೆಕ್ಷನ್ ರಂಗಪ್ರವೇಶ ಅಂತ ಸುಮನ್ ನಗರ್ಕರ್ ಮ್ಯಾಮ್ ಅದ್ರಲ್ಲಿ ಮೇನ್ ರೋಲ್ ಮಾಡಿದ್ರು. ಫಸ್ಟ್ ಡೈರೆಕ್ಷನ್ ಅದೇನೆ. ಸೆಕೆಂಡ್ ಕಂದಿಲು, ಸೆಕೆಂಡ್ ಮೂವಿಗೆ ನ್ಯಾಷನಲ್ ಅವಾರ್ಡ್ ಬಂದಿದೆ. ಬಟ್ ಸೆವೆನ್ ಏಟ್ ಇಯರ್ಸ್ ತುಂಬಾನೇ ಕಲ್ತಿದ್ದೀನಿ, ಸ್ಟ್ರಗಲು ಇದೆ. ಯಾಕಂದ್ರೆ ಫಸ್ಟ್ ಎಲ್ರಿಗೂ ಇರುತ್ತೆ, ಮೊದಲೇ ಎಷ್ಟೋ ಜನಕ್ಕೆ ಡೆಬ್ಯೂನಲ್ಲೇ ಬಂದಿರುತ್ತೆ ನ್ಯಾಷನಲ್ ಅವಾರ್ಡ್ ಆಗಲಿ, ಒಳ್ಳೊಳ್ಳೆ ಅಚೀವ್ಮೆಂಟ್ ಡೆಬ್ಯೂನಲ್ಲೇ ಬರುತ್ತೆ. ತುಂಬಾ ಜನಕ್ಕೆ ತುಂಬಾನೇ ಟ್ರೈ ಮಾಡ್ಬೇಕು. ನಾವು ಅವಾಗಿಂದನೂ ಒಂದು ಒಂದು ಹೊಸ ಪ್ರಾಜೆಕ್ಟ್ ಮಾಡ್ಬೇಕಾದ್ರೆ ಅವಾರ್ಡು ಅಥವಾ ಫಿಲಿಂ ಸೆಲೆಕ್ಷನ್ ಅಂತ ಹೋಗಲ್ಲ, ಒಂದು ಒಳ್ಳೆ ಪ್ರಾಜೆಕ್ಟ್ ಮಾಡಬೇಕು ಅಂತಾನೆ ಸ್ಟಾರ್ಟ್ ಮಾಡಿದ್ದು. ಇವಾಗ್ಲೂ ಕೂಡ ಅಷ್ಟೇ, ಒಂದು ಮೂವಿ ಮಾಡ್ಬೇಕಾದ್ರೆ ಚೆನ್ನಾಗಿ ಮಾಡೋಣ, ಒಳ್ಳೆ ಮೂವಿ ಮಾಡೋಣ ಅಂತಾನೆ ನಾವು ಮಾಡ್ತೀವಿ. ರಿಸಲ್ಟ್ ಆಮೇಲೆ ಅದು ಫಸ್ಟೇ ನಮ್ಗೆ ಯಾವುದು ಏನು ಗೊತ್ತಾಗೋದಿಲ್ಲ. ಎಲ್ಲ ಟೀಮ್ ವರ್ಕ್ ಅಲ್ಲಿ ಬಿಲೀವ್ ಮಾಡೋಳು ನಾನು. ಅಂಡ್ ಮೂವಿ ಇಂಡಸ್ಟ್ರಿಗೆ ಹೇಗ್ ಬಂದೆ ಅಂತ ಎಲ್ರದೊಂದು ಕ್ವಶನ್ ಇರುತ್ತೆ, ಅಥವಾ ನೀವು ಆಮೇಲೆ ಕ್ವಶನ್ ಮಾಡ್ತೀರಾ ಅಥವಾ ನಾನೇ ಇವಾಗ ಎಲ್ಲ ಆನ್ಸರ್ ಮಾಡ್ಬೇಕಾ ನಂಗೆ ಗೊತ್ತಿಲ್ಲ ಯಾವ ತರ ಅಂತ. ಆಕ್ಚುಲಿ ಪ್ರಕಾಶ್ ಕಾರ್ಯಪ್ಪ ನಮ್ಮ ಹಸ್ಬೆಂಡ್ ಅವರು, ಅವರು ಫಸ್ಟ್ ಇದ್ದಿದ್ದು ಮೂವಿ ಅಂದ್ರೆ ಸೀರಿಯಲ್ಸ್ ಅಲ್ಲಿ ಏ ಟಿ ರಘು ಅವ್ರ ಅಂಡರ್ ಅವರು ಅವರ ಇದ್ರಲ್ಲಿ ವರ್ಕ್ ಮಾಡಿದ್ದಾರೆ. ಸೊ ಅವಾಗ ನಾನು ಅವ್ರ ಜೊತೆ ಶೂಟಿಂಗ್ ಅದು ಇದು ನೋಡಕ್ ಹೋಗ್ತಾ ಇದ್ದೆ ಅಷ್ಟೇ. ಅವರೇ ನಂಗೆ ನನ್ನ ಪ್ರೊಡಕ್ಷನ್ಗೂ ಅವರೇನೆ ನನ್ನನ್ನ ಪ್ರೊಡಕ್ಷನ್ ಮಾಡು ಅಂತ ಇದ್ ಮಾಡಿದ್ದು. ಅವರೇ ನಾನ್ ಮಾಡಿದ ಮೂವಿಗಳಿಗೆ ಅವ್ರು ಡೈರೆಕ್ಷನ್ ಮಾಡಿದ್ದಾರೆ ಪ್ರೊಡಕ್ಷನ್ ಅಲ್ಲಿ. ಅವ್ರ ಜೊತೆ ನಾನು ಶೂಟಿಂಗ್ ಟೈಮಲ್ಲೆಲ್ಲ ಹೋಗ್ತಿದ್ದೆ, ಏನ್ ನಡೆಯುತ್ತೆ ಹೇಗ್ ನಡೆಯುತ್ತೆ ಈ ತರದೆಲ್ಲ ತಿಳ್ಕೊಂತಾ ಇದ್ದೆ. ಡೈರೆಕ್ಷನ್ ಬಗ್ಗೆ ಆ ತರ ಏನು ಐಡಿಯಾ ಇರ್ಲಿಲ್ಲ, ಬರ್ಬೇಕು ಲೈನಿಗೆ ಆ ತರದೇನು ಇರ್ಲಿಲ್ಲ. ಅದು ನೋಡ್ತಾ ನೋಡ್ತಾ ಮಂತು ಡಿಸ್ಕಸ್ ಮಾಡ್ತಿದ್ವಿ, ತುಂಬಾ ಡಿಸ್ಕಷನ್ ನಡೀತಾ ಇತ್ತು ಮನೆಯಲ್ಲಿ. ನಾನು ಮೂವಿ ಡೈರೆಕ್ಷನ್ ಇಲ್ಲ ಅಂದ್ರೂ ತುಂಬಾ ಅವ್ರು ಮಾಡೋ ಡೈರೆಕ್ಷನ್ ಬಗ್ಗೆ, ಅವ್ರ ಸ್ಟೋರಿ ಬಗ್ಗೆ, ಯಾವುದೇ ಮೂವಿ ಇದ್ರು ನಾವು ತುಂಬಾ ಓಪನ್ ಆಗಿ ಡಿಸ್ಕಷನ್ ಮಾಡ್ತೀವಿ. ಒಂದ್ ವಿಷಯ ಏನಂದ್ರೆ, ನಾನು ಇರೋದು ಮಡಿಕೇರಿ ಆದ್ರೂ ವರ್ಕಿಂಗ್ ಬೆಂಗಳೂರು, ವಿದ್ಯಾರಣ್ಯಪುರ ವರ್ಕ್ ಮಾಡ್ತಾ ಇದ್ದೀನಿ. ಟ್ವೆಂಟಿ ಇಯರ್ಸ್ ಇಂದ ಒಂದೇ ಕಂಪ್ನಿ, ಅಕೌಂಟ್ಸ್ ಮ್ಯಾನೇಜರು, ಆಡಿಟಿಂಗ್ ಮಾಡ್ತೀನಿ. ನಾವು ಜರ್ನಿ ಇರುತ್ತೆ, ಒನ್ ವೀಕ್ ಬೆಂಗಳೂರಲ್ಲಿ ಇರ್ತೀನಿ, ಬಾಕಿ ಕೂರ್ಗ್. ಹೋಗೋ ಬರುವಾಗೆಲ್ಲ ನಮ್ದು ಏನ್ ಫೈವ್ ಸಿಕ್ಸ್ ಅವರ್ ಜರ್ನಿನಲ್ಲಿ ಮೂವಿ ಬಗ್ಗೆನೇ ಡಿಸ್ಕಷನ್ಸ್ ಇರುತ್ತೆ. ಯಾವ ಮೂವಿ ಹೇಗಾಯ್ತು ಏನಾಯ್ತು, ಒಳ್ಳೊಳ್ಳೆ ಮೂವಿ ಬಗ್ಗೆ ಡಿಸ್ಕಷನ್ ಇರುತ್ತೆ, ನಮ್ದೇನೋ ಸ್ಟೋರಿ ಇದ್ರೆ ಅದ್ರ ಬಗ್ಗೆ ಡಿಸ್ಕಷನ್ ಇರುತ್ತೆ, ಈ ತರ ನಡೀತಾ ಇರುತ್ತೆ. ಇವರ ಒಂದು ಸಪೋರ್ಟ್ ಇಂದಾನೆ ನಾನು ಇವತ್ತು ಇಂಡಸ್ಟ್ರಿಗೆ ಬಂದು ಈ ಲೆವೆಲ್ ನಿಂತಿರೋದು ಕೂಡ. ಆಮೇಲೆ ಪ್ರೊಡಕ್ಷನ್ ಆದ್ಮೇಲೆ ಡೈರೆಕ್ಷನ್ ಕೂಡ ಅಷ್ಟೇ. ನನಗೆ ಡೈರೆಕ್ಷನ್ ಅಂದ್ರೆ ನಮ್ಗೆ ಗೊತ್ತು ಅದು ತುಂಬಾ ರೆಸ್ಪಾನ್ಸಿಬಿಲಿಟಿ ಜಾಬ್ ಅಂತ. ಹಾಗಾಗ್ಬಿಟ್ಟು ಸ್ವಲ್ಪ ಹೆದರಿದ್ದು ಕೂಡ ಇದೆ. ಬಟ್ ರಂಗಪ್ರವೇಶ ಟೈಮಲ್ಲಿ ಅವರು ನಂಗೆ ಹೇಳಿದ್ರು ನೀನು ಮಾಡು ಅಂತ ಹೇಳಿ. ಸೊ ಸರಿ ಅಂತ ಹೇಳಿ ಸ್ಟಾರ್ಟ್ ಏನೋ ಮಾಡಿದೆ. ಬಟ್ ಯಾವಾಗ ಸುಮನ್ ನಗರ್ಕರ್ ಮ್ಯಾಮ್ ಎಲ್ಲ ಇದ್ದಾರೆ ಅಂತ ಅಂದಾಗ, ಎಂ ಡಿ ಕೌಶಿಕ್ ಸರ್ ಅವರೆಲ್ಲ ಇದ್ರು, ಒಂಥರ ಭಯ ಆಗಿದ್ದಂತೂ ನಿಜಾನೇ. ಬಟ್ ಅಲ್ಲಿ ಹೋದ್ಮೇಲೆ ಸುಮನ್ ಮ್ಯಾಮ್ ನಮ್ಗೆ ಹೇಳ್ತಾ ನಂಗೆ ಹೇಳ್ತಾ ಇದ್ರು, ನಿಂಗೆ ಹೆಂಗ್ ಬೇಕು ಏನ್ ಬೇಕು ನಂಗೆ ಓಪನ್ ಆಗಿ ಹೇಳು, ನಿಂಗೆ ಏನೇ ಅನ್ಸಿದ್ರು ಹೇಳು, ಏನ್ ಅನ್ಕೊಂಬೇಡ, ನಾವು ಸೀನಿಯರ್ ಆರ್ಟಿಸ್ಟ್ ಅಥವಾ ಅದು ಏನು ಅನ್ಕೊಂಬೇಡ, ನಿಂಗೆ ಏನಿದ್ರು ಓಪನ್ ಆಗಿ ಹೇಳು ಅಂತ. ಅವಾಗ ನಂಗೆ ಸ್ವಲ್ಪ ಕಂಫರ್ಟೇಬಲ್ ಫೀಲ್ ಆಯ್ತು. ಅವರು ನಾನು ಏನೇ ಹೇಳಿದ್ರು ಕೂಡ ಅದನ್ನ ಇವನ್ ನಿನ್ಗೆ ಐದು ಸಲ ನಾಲ್ಕು ಸಲ ಸರಿ ಹೋಗಿಲ್ಲ ಅಂದ್ರೆ ಮತ್ತೆ ಮತ್ತೆ ಹೇಳು ಅಂತಾನೆ ನಾವು ಮಾಡ್ತೀವಿ ಅಂತಾನೆ ಹೇಳೋರು. ಸೊ ಅಲ್ಲಿ ಕಂಫರ್ಟ್ ಒಂದ್ ಸ್ವಲ್ಪ ಫೀಲ್ ಆಗಿದ್ ನಂಗೆ ಅವರಿಂದ ಕೂಡ. ಮತ್ತೆ ಟೀಮ್ ಕೂಡ ತುಂಬಾ ಒಳ್ಳೆ ಕಂಫರ್ಟ್ ಫೀಲ್ ಕೊಟ್ಟಿತ್ತು ನಂಗೆ.
ಮೂವಿ ಮುಗ್ದಾಗ ಅವರು ನಂಗೊಂದು ಮಾತು ಹೇಳಿದ್ರು, ಇದೇ ನಿಲ್ಲಿಸ್ಬಿಡ್ಬೇಡ, ಇದು ಫಸ್ಟ್ ನಿಜಾನೇ ನಿಂದು, ಬಟ್ ಇದ್ರಲ್ಲಿ ನಿಲ್ಲಿಸ್ಬೇಡ ನೀನು, ನಿಂಗೆ ತುಂಬಾ ಇಂಟ್ರೆಸ್ಟ್ ಇದೆ, ಒಂಥರ ಕ್ರಿಯೇಟಿವಿಟಿ ಇದೆ ನಿನ್ನಲ್ಲಿ, ಮುಂದೆ ಮಾಡ್ಕೊಂಡು ಹೋಗು, ನಿಲ್ಲಿಸ್ಬೇಡ ಅಂತ ಒಂದು ಮಾತು ಹೇಳಿದ್ರು ಲಾಸ್ಟ್ ಎಂಡಲ್ಲಿ ಅವರು. ಈಗ ಅದ್ ನೆನೆಸ್ಕೊಂತೀನಿ ನಾನು, ಅವ್ರ ಮಾತು ನನಗೆ ಒಂಥರ ಮೋಟಿವೇಶನ್ ತರ ಅನ್ಸಿದ್ದು ನಿಜನೇ, ಇಲ್ಲ ನಾನು ನಿಲ್ಲಿಸಬಾರ್ದು, ಮುಂದೆ ಮಾಡ್ಬೇಕು ಅಂತ ಕೂಡ. Because busy life ಇದೆ ನಂದು, ಮನೆ, ಮಕ್ಕಳು, ಆಫೀಸು, ಇದ್ರ ಮಧ್ಯ ಮೂವಿ ಅಂದಾಗ not A easy, easy ಇಲ್ಲ, ತುಂಬಾ ಟೈಮ್ ತುಂಬಾ ಬೇಕಾಗುತ್ತೆ, ಜರ್ನಿಗಳು ತುಂಬಾನೇ ಇದಿದೆ. ಇದು ನನ್ನ ಮೂವಿ ಜರ್ನಿ ಆದ್ರೆ, ಇನ್ನ ಇವಾಗ ಕಂದೀಲು ವಿಷಯಕ್ಕೆ ಬಂದ್ರೆ, ಕಂದೀಲು ನಿಜವಾಗ್ಲು ತುಂಬಾ ತುಂಬಾ ಖುಷಿಯ ಒಂದು ವಿಚಾರ ಅದು. ಕಂದೀಲು ಕತೆ ಸೆಲೆಕ್ಷನ್ ಆಗಿದ್ದು ನಮ್ ನಾಗೇಶ್ ಸರ್ದು. ನಾಗೇಶ್ ಸರ್ ನಂಗೆ ರಂಗಪ್ರವೇಶ ಸೆಟ್ ಅಲ್ಲಿ ಮೀಟ್ ಆಗಿದ್ ನಾವು. ಅವ್ರದ್ದು ಅನಾಮಿಕಾ ಅಂತ ಕಥಾ ಸಂಕಲನದಲ್ಲಿ ಹೆಣ ಅಂತ ಒಂದು ಕತೆ ಇತ್ತು, ಅದು ನೋಡಿ ಇಷ್ಟ ಆಯ್ತು. ಆಕ್ಚುಲಿ ಅವ್ರ ಪಾಪ ಅದನ್ನು ಅವರು ಇದ್ ಮಾಡ್ಬೇಕು ಅಂತಾನೆ ಇಟ್ಕೊಂಡಿದ್ರು, ತುಂಬಾ ವರ್ಷದಿಂದ ಅವರು ಟ್ರೈ ಮಾಡ್ತಾ ಇದ್ರು. ಮತ್ತೆ ನಾನ್ ಕೇಳಿದಾಗ ಅವರು ಓಕೆ ಮಾಡೋಣ ಮಾಡಿ ಅಂತ ಕೊಟ್ರು ಕೂಡ. ಆವಾಗಿಂದ ಸ್ಟಾರ್ಟ್ ಆಯ್ತು ನಮ್ಮ ಆಕ್ಚುಲಿ ಜರ್ನಿ. ಅದರಲ್ಲಿ ಕಂದೀಲು ಮೂವಿಗೆ ನೀವು ನಿಯರ್ ಬೈ ಒನ್ ಇಯರ್ ತಗೊಂಡಿದೀವಿ ನಾವು ಸ್ಕ್ರಿಪ್ಟ್ ರೆಡಿ ಮಾಡಕ್ಕೆ. ಒಂದೇನಾಗುತ್ತೆ ಅಂದ್ರೆ ಅವ್ರ ಕತೆ ಇತ್ತು, ಅದರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ನಾವು ಅದನ್ನ ಹಂಗೆ ತಗೊಂಡು ಇನ್ನು ಫಿಫ್ಟಿ ಪರ್ಸೆಂಟ್ ಫುಲ್ ಚೇಂಜ್ ಮಾಡಿ ನಾವು ಮೂವಿ ಹೆಂಗ್ ಬೇಕು ಮೂವಿದ ಇದನ್ನ ಮಾಡ್ಕೊಂಡಿದ್ವಿ. ಒಂದು ವರ್ಷ ಕೂಡ ನಾನು, ಪ್ರಕಾಶ್, ಸ್ವಾಮಿ, ನಾಗೇಶ್ ಸರ್ ಒಂದ್ ವರ್ಷ ಅದ್ರ ಬಗ್ಗೆ ಡಿಸ್ಕಷನ್ ಮಾಡಿದೀವಿ, ಹಿಂಗ ಹಂಗ ಹಿಂಗ ಹಂಗ ಅನ್ಕೊಂಡು. ನಾನು ಅವಾಗ ಅನ್ಕೊಂಡು ಒಂದು ಮೂವಿಗೆ ಎಷ್ಟೊಂದು ಇದಾಗತ್ತಲ್ವಾ ಅಂತ, ಒಂದು ಕರೆಕ್ಟ್ ಆಗಿ ಮೂವಿ ಬರಬೇಕು, ಒಂದು ಲೆವೆಲ್ ರೀಚ್ ಆಗ್ಬೇಕು ಅಂದ್ರೆ ಅರ್ಜೆಂಟ್ ಅರ್ಜೆಂಟ್ ಅಥವಾ ಏನೋ ಒಂದು ಹೇಗೋ ಒಂದು ಅಂತ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಪ್ರತಿಯೊಂದು ಪರ್ಫೆಕ್ಟ್ ಆಗಿ ನಾವು ಫಸ್ಟ್ ಪ್ಲಾನ್ ಮಾಡ್ಬೇಕಾಗತ್ತೆ. ನನ್ನ ಒಂದು ಸ್ಟೈಲ್ ಏನಂದ್ರೆ ಹಂಡ್ರೆಡ್ ಪರ್ಸೆಂಟ್ ಪೇಪರ್ ವರ್ಕ್ ಆದ್ಮೇಲೆನೆ ನಾನು ಶೂಟಿಂಗ್ ಹೋಗೋದು, ಆ ತರದ್ದು ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ಬೇಕು ಇದೆಲ್ಲ ಓಕೆ ಅಂತ ಪ್ರತಿಯೊಂದು ಪೇಪರ್ನಲ್ಲಿ ಬರಬೇಕು. ಡೈಲಾಗ್ಸ್ ಇರ್ಬೋದು, ಅದಕ್ಕಿರೋ ಮೆಟೀರಿಯಲ್ಸ್ ಇರ್ಬೋದು, ಜಾಗ ಎಲ್ಲಾನು. ನನಗೆ ಆ ವಿಷಯದಲ್ಲಿ ನನಗೆ ತುಂಬಾ ಏನಂದ್ರೆ ನಾಗೇಶ್ ಸರ್, ಸ್ವಾಮಿ ಸರ್, ಅದು ಜಾಗ ಹುಡುಕೋದು, ಏರಿಯಾ ಯಾವ ಜಾಗದಲ್ಲಿ ಶೂಟ್ ಆಗ್ಬೇಕು ಅನ್ನೋದಿರ್ಲಿ, ಆರ್ಟಿಸ್ಟ್ ವಿಷಯದಲ್ಲಿರ್ಲಿ, ಎಲ್ಲದ್ರಲ್ಲೂ ತುಂಬಾ ಕೋಪರೇಟ್ ಮಾಡಿ ನನ್ನ ಟೀಮ್. ನಾನು ನಿಜವಾಗ್ಲೂ ಹೇಳ್ತೀನಿ, ಇವತ್ತಿಲ್ಲಿ ಬಂದು ನ್ಯಾಷನಲ್ ಅವಾರ್ಡ್ ತಗೊಂಡು ನಿಮ್ ಮುಂದೆ ಇವತ್ತೆಲ್ಲ ಹಿಂಗ್ ಪ್ರೆಸ್ ಮೀಟ್ ಕರ್ದು ಕೂತಿದ್ದೀನಿ ಅಂದ್ರೆ ಪೂರ್ತಿ ಟೀಮ್ ವರ್ಕ್ ಇದೆ ಇದರಲ್ಲಿ.
ನಾನು ಅದಕ್ಕಿಂತ ಮೊದಲು ನಾನು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ತುಂಬ ಅಟೆಂಡ್ ಮಾಡ್ತಾ ಇದ್ದೆ. ನನ್ನ ಟೇಸ್ಟ್ ಬಂದು ಫೆಸ್ಟಿವಲ್ ಸಿನಿಮಾ ಮಾಡೋ ಟೇಸ್ಟ್ ನಂದು. ಆ, ನಾನು ಡೈರೆಕ್ಟರ್ ಆದಾಗ ಇವ್ರು ಪ್ರೊಡ್ಯೂಸರ್ ಆಗ್ತಾರೆ, ಇವ್ರು ಪ್ರೊಡ್ಯೂಸರ್ ಆದಾಗ ನಾನು ಡೈರೆಕ್ಟರ್ ಆಗ್ತೀನಿ. ಹ್ಮ್, ಕತೆಗಳು ಇಬ್ಬರು ಸೇರಿ ಚರ್ಚೆ ಮಾಡ್ತೀವಿ. ಇವ್ರು ಮಾತಾಡಿದ್ದಾರೆ. ನಮಗೆ ಒಂದು ಫೈವ್ ಅವರ್ಸ್ ಮಡಿಕೇರಿಯಿಂದ ಬೆಂಗಳೂರು, ಬೆಂಗಳೂರಿಂದ ಮಡಿಕೇರಿಗೆ ಹೋದಾಗ ನಮ್ಗೆ ಏನಾದರೂ ಒಂದು ಥರ್ಡ್ ತಗೊಂಡೆ ಅಂದರೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ಕೊಂಡು ಹೋಗ್ತೀವಿ. ಎಲ್ಲೋ ಒಂದು ಕಡೆ ಕಚ್ಕೊಳ್ತದೆ, ಪುನಃ ಮರೆ ಆಗುತ್ತೆ, ಪುನಃ ಬರುತ್ತೆ, ಏನೋ ಒಂದು ಶುರು ಮಾಡ್ಕೊಳ್ತೀವಿ. ನಾವು ಇದ್ರವರೆಗೆ ಇಬ್ಬರು ಸೇರಿಕೊಂಡು ಒಂದು ಹದಿನೆಂಟು ಸಿನಿಮಾ ಮಾಡಿದ್ದೀವಿ, ಆ, ಒಂದು ಡಾಕ್ಯುಮೆಂಟ್ರಿ ಮಾಡಿದ್ದೀವಿ. ನನ್ನ ಎಲ್ಲ ಬಹುತೇಕ ಸಿನಿಮಾಗಳು ಇಂಟರ್ನ್ಯಾಷನಲ್ ಫೆಸ್ಟಿವಲಲ್ಲಿ ಸೆಲೆಕ್ಷನ್ ಆದಂಥ ಸಿನಿಮಾಗಳು. ಇಲ್ಲಿ ನನ್ನನ್ನು ಇಂಟರ್ನ್ಯಾಷನಲ್ ಫೆಸ್ಟಿವಲ್ ಡೈರೆಕ್ಟರ್ ಅಂತಲೇ ಕರೀತಾರೆ ಸುಮಾರಿಗೆ ಬೆಂಗಳೂರಲ್ಲಿ.
ನಾನು ಆರ್ಟ್ ಮೂವಿ ಮಾಡ್ತೀನಿ. ನಾನು ಆರ್ಟ್ ಮೂವಿ ಮೇಲೆ ತುಂಬ ಜಾಸ್ತಿ ನಂಬಿಕೆ ಇಡ್ತೀನಿ. ನಾನು ex service man, army retired ಆಗಿ ಟೂ ತೌಸಂಡ್ ಬಂದ ಮೇಲೆ ನಾನು ಇದೊಂದು ಪ್ಯಾಷನೆಟ್ ಆಗಿ ನಮ್ಮ ಕೊಡಗು ಜನಾಂಗಕ್ಕೆ, ಕೊಡಗು ಕೊಡವರಿಗೆ, ಅಂದರೆ ನಮ್ಮಲ್ಲಿ ಆಗೋದೇ ತುಂಬ ಕಮ್ಮಿ ಸಿನಿಮಾಗಳು. ನಾನು ಪ್ಯಾಷನೆಟ್ ಆಗಿ ನನ್ನ ಕೊಡವ ಭಾಷೆಯ ಸಿನಿಮಾಗಳನ್ನು ನಾನು ಮಾಡೋಕ್ಕೆ ತೊಡಗಿದ್ದೆ. ಆರು ಸಿನಿಮಾ ಮಾಡಿದ್ದೀನಿ. ಮೂವತ್ತ ಅಂದರೆ ಐವತ್ತ ಮೂರು ವರ್ಷದ ಹಿಸ್ಟ್ರಿಯಲ್ಲಿ, ಕ ಕೊಡವ ಇಂಡಸ್ಟ್ರಿಯ ಹಿಸ್ಟ್ರಿಯಲ್ಲಿ ಮೂವತ್ತ ಒಂದು ಸಿನಿಮಾ ಆಗಿದೆ. ಅದರಲ್ಲಿ ನಾವು ಇಬ್ಬರು ಸೇರಿಕೊಂಡು ಆರು ಸಿನಿಮಾ, ಒಂದು ಡಾಕ್ಯುಮೆಂಟ್ರಿ ಮಾಡಿದ್ದೀವಿ ನಾವು. ಈ ಸಿನಿಮಾ ಕತೆ ಏನೋ ತುಂಬ ನಮಗೆ ಖುಷಿ ಆಯಿತು. ಕಾರಣ ಏನಂದರೆ, ನನ್ನ ಎಲ್ಲ ಸಿನಿಮಾಗಳಲ್ಲಿ ಫಸ್ಟಿಗೆ ಹೆಣ ಬೀಳುತ್ತೆ, ಆಮೇಲೆ ಶುರು ಆಗುತ್ತೆ ಕತೆ. ಅದೇ ಥರ ಇವರು ಕತೆ ಹೆಣ ಅಂತ ಹೆಣ ಅಂತ ಹೇಳಿದಾಗ ನಾನು ಟಕ್ಕಂತ ಕಚಕಂತ ತಗೊಂಡೆ. ಯಾಕಂದರೆ ನಾನು ಇದಿದೆಯಪ್ಪ, ಕತೆ ಶುರು ಆಗೋದೇ ಒಬ್ಬ ಸತ್ ಮೇಲೆ, ಇಲ್ಲದಿದ್ದರೆ ಬ ಫುಲ್ಲು ಎಳೆದು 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 ಲಾಸ್ಟಿಗೆ ಸಾಯ್ತಾನೆ ಅಂದರೆ ಸರಿ ಆಗಲ್ಲ. ಫಸ್ಟಿಗೆ ಹೆಣ ಬೀಳಬೇಕು, ಆಮೇಲೆ ಕತೆ ಹೋಗಬೇಕು ಅಂತೇಳಿ ಆ ಥರ ಕತೆ ತಗೊಂಡು ಅದನ್ನು ತುಂಬ ನಾವು ಚೇಂಜ್ ಮಾಡಿದ್ವಿ. ಬೇರೆಯವ್ರ ಹತ್ರ ಇತ್ತು ಅದು, ಪಾಪ ಅವ್ರು ಇಸ್ಕೊಂಡು ಹೋಗಿದ್ರು ಬೇರೆಯವರೊಬ್ಬರು, ನಾನು ಜಬರ್ದಸ್ತಿ ಮಾಡ್ಕೊಂಡು ಇಸ್ಕೊಂಡೆ. ಕತೆ ನಿಜವಾಗ್ಲೂ ತುಂಬ ಅದು ನಾವು ಚೇಂಜ್ ಮಾಡಿರ್ಬೋದು. ಅದರಲ್ಲೂ ಅವ್ರ ಹೆಣ ಹೆಣ ಅಂದರೆ ವ್ಯವಸ್ಥೆಯ ಬಗ್ಗೆ ಅವ್ರು ಬರೆದಿದ್ರು. ವ್ಯವಸ್ಥೆ, ಈ ಈಗಿನ ಸಮಾಜದ ವ್ಯವಸ್ಥೆಯ ಬಗ್ಗೆ ಬರೆದಿದ್ರು. ನಾವು ಇದನ್ನ ವ್ಯವಸ್ಥೆ ಜೊತೆ ಬೇರೆ ಇನ್ನೆರಡು ಟ್ರ್ಯಾಕ್ ಹಾಕಿದಾಗ ತ್ರೀ ಟ್ರ್ಯಾಕಲ್ಲಿ ಸಿನಿಮಾ ಹೋಯ್ತು. ಆಮೇಲೆ ಶುರುವಾಯ್ತು ನಮಗೆ ಆರ್ಟಿಸ್ಟ್ಗಳು. ಆರ್ಟಿಸ್ಟ್ಗಳು ನಮಗೆ ಹೇಗೆ ಅಂದರೆ, ಈ ಸೀಬಂದ ಪಾತ್ರ ಇದ್ದಾರಲ್ಲ, ಅದು ಒಬ್ಬ ಒಬ್ಬ ಗಂಜಾ ಕುಡಿದು ಹ್ಯಾಂಗ್ ಓವರ್ ಇದ್ದ ಥರ ಫೇಸ್ ಬೇಕಾಗಿತ್ತು. ಅಂದರೆ ನಟನೆ ಆ ಥರ ಮಾಡೋರು. ನಾವು ಎಲ್ಲ ನೋಡಿದಾಗ ತುಂಬ ಜನ ರಿಜೆಕ್ಟ್ ಆಗಿ ಕಾಂತಾರದಲ್ಲಿ ಅವರು ಒಂದು ಮಾಡಿರ್ತಾರೆ ಕ್ಯಾರೆಕ್ಟರ್. ಆ ಕ್ಯಾರೆಕ್ಟರ್ ಮೇಲೆ ತಲೆಯಲ್ಲಿ ಇಟ್ಕೊಂಡು ನಾವು ಮಾಡಿದ್ದೀವಿ. ಪರ್ಫೆಕ್ಟಾಗಿ ಮಾಡಿದ್ದಾರೆ. ಭಾಷೆಯ ಕೊರತೆ ಇದ್ರೂ ಇವರು ಈ ರಾಮನಗರ ಸೈಡ್ ಭಾಷೆಯನ್ನು ತುಂಬ ಚೆನ್ನಾಗಿ ಅವರು ನಟನೆಯ ಜೊತೆಗೆ ಅವರು ಜೋಡಿಸ್ಕೊಂಡಿದ್ದಾರೆ. ಮತ್ತು ಮೇಡಮ್ ಇವರು ನಿಜವಾಗ್ಲೂ ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡಿದ್ದಾರೆ. ಅವ್ರನ್ನ ನೋಡಿದರೆ ಹಾಗೆ ಸ್ಮೈಲಲ್ಲಿ ಇದ್ದಾರೆ, ಆದರೆ ಸಿನಿಮಾದಲ್ಲಿ ನೋಡಬೇಕು ಅವ್ರನ್ನ ಯಾವ ಥರ ಇದೆ ಅಂತೇಳಿ. ಮಗಳ ಪಾತ್ರದಲ್ಲಿ ಖುಷಿ ಕಾವೇರಮ್ಮ ಕೊಡಗಿನಿಂದಲೇ ನಾವು ಆಯ್ಕೆ ಮಾಡ್ಕೊಂಡ್ವಿ. ಅವಳು ಒಂದು ನಾಲ್ಕೈದು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದ್ದಾರೆ, ಕನ್ನಡದಲ್ಲೂ ಕೊಡವದಲ್ಲೆಲ್ಲ ಮಾಡಿದ್ದಾರೆ. ರವಿ ತೇಜಸ್ ಇದಕ್ಕಿಂತ ಮೊದಲು ನನ್ನ ಒಂದು ಸಿನಿಮಾದಲ್ಲಿ ಮಾಡಿದರು ಅವರು, ಮೇಷ್ಟ್ರು ದೇವರು ಅಂತ ಹೇಳಿ ಒಂದು ಸಿನಿಮಾ ಮಾಡಿದರೆ, ಅದರಲ್ಲಿ ನಟನೆ ಮಾಡಿದರು. ಹಾಗೆ ಅವರು ನಮ್ಮ ಜೊತೆ ಸೇರಿಕೊಂಡ್ರು. ಟೋಟಲಿ ಒಂದು ಇದು ಶೂಟಿಂಗ್ ಥರ ಇರಲಿಲ್ಲ, ನಾವೆಲ್ಲೋ ಟ್ರಿಪ್ ಹೋದ ಥರ ಇತ್ತು. ಊರಿನವರು, ಆದ ಊರಿನ ಜನಾಂಗದವರು, ಅಲ್ಲಿ ಇರುವಂಥವರು ಒಂದು ಶೂಟಿಂಗು ಅಂದರೆ ಸ್ವಾಮಿ ಒಳ್ಳೆ ಅಲ್ಲಿ ಜನರನ್ನು ಬಳಸ್ಕೊಂಡಿದ್ದಾರೆ. ಅವರ ನೇತೃತ್ವದಲ್ಲೇ ನಮಗೆ ಒಂದು ತುಂಬ ಸಹಾಯ ಆಯಿತು.
ಬಳಸ್ಕೊಳ್ಳಿಲ್ಲ, ಹೆಲ್ಪ್ ಮಾಡಿದ್ರು.
ಹಾಂ, ತಪ್ಪ, ಕರೆಕ್ಟ್ ಕರೆಕ್ಟ್. ನಮ್ಮ ಕನ್ನಡ ಸ್ವಲ್ಪ ಹಂಗೇನೆ ಇರುತ್ತೆ, ಸ್ವಲ್ಪ ತಿದ್ದುಪಡಿ ಆಗುತ್ತೆ ಇದರಲ್ಲಿ. ಅಂದರೆ ನಾಗೇಶ್ ಅವರು ನನಗೆ ತುಂಬ ಜೀವ ತುಂಬಿದ್ದಾರೆ.
ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ, ಮಾಧ್ಯಮ ಎಲ್ಲ ವರ್ಗದವರಿಗೆ, ಹಾಗೆ ಮುಖ್ಯವಾಗಿ ಇಡೀ ಕಂದಿಲು ಚಿತ್ರತಂಡ, ನಾವಿಲ್ಲಿದ್ದೀವಿ, ನಮ್ಮನ್ನು ನೀವು ನೋಡ್ತಾ ಇದ್ದೀರಿ. ಈ ಸಿನಿಮಾದ ಈ ಗೆಲುವಿಗೆ ನೀವು ಕೂಡ ಎಲ್ಲ ಕಾರಣ ಆಗಿದ್ದೀರಿ ತಂಡದವರು, ಮತ್ತೆಲ್ಲ ನನ್ನ ಅಭಿಮಾನಿ ದೇವರುಗಳು, ನಮ್ಮ ಅನ್ನದಾತ ಅನ್ನ ಬ್ರಹ್ಮ ಪ್ರಕಾಶ್ ಕಾರ್ಯಪ್ಪ ಸರ್ ನಿರ್ಮಾಪಕರು, ಚೆನ್ನಾಗಿ ಚಿಕ್ಕದಾಗಿ ಚೊಕ್ಕಟಾಗಿ ಕೆಲವೊಮ್ಮೆ ಪರ್ಸ್ನಲ್ ಆಗಿ ಕರೆದು ಪ್ರಭಾಕರ್ ಸರ್ ಹೀಗಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ನಿರ್ದೇಶನ ನೀಡಿದಂಥ ನಮ್ಮ ಯಶೋಧ ಮೇಡಮ್, ಅದು ಹೇಳ್ತೀನಿ ಆಮೇಲೆ ಯಶೋಧ ಮೇಡಮ್ ಅವರು. ಹಾಗೆ ಬಹುಶಃ ನನಗೆ ಪಿ ವಿ ಆರ್ ಸ್ವಾಮಿಯವರು ನನಗೆ ಎಲ್ಲಿ ಗುರಿ ಇಟ್ಟರು ಅಂತ ಗೊತ್ತಿಲ್ಲ ನನಗೆ. ನಾನು ಆಲ್ರೆಡಿ ಕುಂದಾಪುರ ಉಡುಪಿ ರಿಷಬ್ ಶೆಟ್ಟಿ ಏರಿಯಾ ನಮ್ಮದು, ಅದೇ ಊರು. ಕಾಲ್ ಬಂತು ಪಿ ಆರ್ ಸ್ವಾಮಿಯವರು. ಪಿ ಆರ್ ಸ್ವಾಮಿಯವರ ನಾನು ಅವರ ಕ್ಯಾಮರಾ ಮೇಲೆ ಸಿನಿಮಾ ನೋಡಿದ್ದೀನಿ, ಅವ್ರನ್ನ ನಾನು ಛಾಯಾಚಿತ್ರದಲ್ಲಿ ನೋಡಿದ್ದೀನಿ. ಆದರೆ ನನಗೆ ಅವರಿಗೆ ಎಲ್ಲೂ ಮುಖ ಪರಿಚಯ ಆಗಿದ್ದು ಎಲ್ಲೂ ಇರಲಿಲ್ಲ. ಆದರೆ ನನಗೆ ಗೊತ್ತು, ಇಂಥ ಅದ್ಭುತ ಒಬ್ಬ ಕ್ಯಾಮ್ರಾಮ್ಯಾನು ನನಗೆ ಕಾಲ್ ಮಾಡ್ತಾ ಇದ್ದಾರಲ್ಲ, ಏನು ಸಿನಿಮಾ ಇರ್ಬೋದು, ಅದೇನು ಕ್ಯಾಮ್ರಾಮನ್ ಅಂತ ಕೇಳಲಿಕ್ಕೆ ಸಾಧ್ಯ ಇಲ್ಲ, ನನ್ನ ಮನಸ್ಸೊಳಗೆ ಬಂತು. ಆ ಪರವಾಗಿಲ್ಲ ಸರ್, ಯಾವಾಗ ಬರುತ್ತೆ ಮಾಡೋಣ ಅಂತ ಹೇಳಿದೆ, ಎಲ್ಲಿ ಬರ ಲೊಕೇಶನ್ ಬರುತ್ತೆ ಹಾಗೆ ಅಂತ. ಸರಿ ಓಕೆ ಅಂತ ಎಲ್ಲ ಆಯಿತು, ಎಲ್ಲ ಆಯಿತು. ಆಮೇಲೆ ನಡೆದ ಕಥೆನೇ ಬೇರೆ. ಅದೇನೋ ಶೂಟಿಂಗ್ ಅಂತ ಬರುವಾಗ ನಮ್ಮ ಕಥಾಗಾರರು ನನ್ನನ್ನು welcome ಮಾಡಿದರು, ಒಂದು ಟ್ಯಾಕ್ಸಿಯಿಂದ ಕರ್ಕೊಬರ್ತಾಯಿದ್ರು. ಹಾಗೆ ಇವರು ಹದಿನಾಲ್ಕು ವರ್ಷದ ಹಿಂದಿನ ಕಥೆ ಇತಿಹಾಸ ನನ್ನ ಮುಂದೆ ಬರ್ತಾ ಇದೆ. ಕಾರ್ನಲ್ಲಿ ಹೇಳ್ತಾ ಇದ್ದಾರೆ, ಸರ್ ಇದು ಹದಿನಾಲ್ಕು ವರ್ಷ ಆಯ್ತು ಈ ಕತೆ ಬರೆದಿಟ್ಟು ನಾನು, ಇದಕ್ಕಿನ್ನೂ ಮೋಕ್ಷ ಸಿಕ್ಕಿಲ್ಲ, ನೋಡಬೇಕು, ನಾನೇ ಮಾಡಬೇಕು ಅಂತ ಇದ್ದೀನಿ, ಸಿನಿಮಾ ಅದಾಗಿಲ್ಲ ಹಾಗೀಗಂತ ಹೇಳಿದ್ರು ಅವರು, ಪೀಠಿಕೆಗಳು ಕೇಳಿದರು. ಆದರೆ ಕತೆ ಹೇಳುವಾಗ ಮಾತ್ರ ನಾನು ಅವ್ರಿಗೆ ಒಂದು ಪ್ರಶ್ನೆ ಮಾಡಿದೆ ಸರಿಗೆ, ಅಲ್ಲೇ ಕಾರಿನಲ್ಲಿ, ಸರ್ ಈ ಪಾತ್ರ ಮಾಡ್ಲಿಕ್ಕೆ ನಾನು ಸಾಧ್ಯನಾ, ನನ್ನ ಹತ್ರ ಆಗತ್ತಾ ಈ ಪಾತ್ರ ಅನ್ನೋ. ಯಾಕಂತ ಹೇಳಿದ್ರೆ ನನಗೆ ಪ್ರಕಾಶ್ ಕಾರ್ಯಪ್ಪ ಸರ್ ಹೇಳಿಗೆ ನನ್ನ ಕಲಾತ್ಮಕ ಚಿತ್ರ ತುಂಬ ಇಷ್ಟ. ನಾನು ಮುಂಚಿನಲ್ಲೂ ಕಲಾತ್ಮಕ ಚಿತ್ರ ಗಿರೀಶ್ ಕಾಸರಳ್ಳಿ ಅವರ ಗುಲಾಬಿ ಟಾಕೀಸಿಂದ ನಾನು ಮಾಡ್ಕೊಂಡು ಬಂದವನು. ಇನ್ನೊಂದು ಅಂದರೆ ನನಗೆ ನನ್ನ ಯಾವುದೇ ಒಂದು ಸ್ವಂತಿಕೆಯಿಂದ ಹೇಳ್ತಾ ಇಲ್ಲ, ಕಲಾತ್ಮಕ ಚಿತ್ರಗಳು ನಾನು ಇಷ್ಟರವರೆಗೆ ನಟನೆ ಮಾಡಿದ ತುಂಬ ಸಿನಿಮಾಗಳಿರ್ಬೋದು, ನನಗಲ್ಲದಿದ್ದರೂ ಆ ಸಿನಿಮಾಗಳಿಗೆ ಎಲ್ಲ ಪ್ರಶಸ್ತಿಗಳು ಬಂದಿವೆ. ಕಾಂತಾರ ಸಮೇತ ಕೊನೆಯಲ್ಲಿ ಹೆಚ್ಚಿನ ಸಿನಿಮಾಗಳು, ಮೂಕಜ್ಜಿ ಕನಸುಗಳು ಅಥವಾ ಜಿ ನಮ್ಮ ಜಿ ಸರ್ ಅವರದ್ದು ವೈಷ್ಣವಿ ಇರ್ಬೋದು, ಗಿರೀಶ್ ಕಾಸರಳ್ಳಿ ಅವರ ಗುಲಾಬಿ, ಪ್ರತಿಯೊಂದು ಬಿಡಿ ಎಲ್ಲೋ ಉಳಿದರು ಕಂಡಂತೆ ಇರ್ಬೋದು, ಪ್ರತಿ ಒಂದು ಸಿನಿಮಾಗಳು ಏನಾದರೂ ಪ್ರಶಸ್ತಿ, ಪಿಂಗಾರ ಇರ್ಬೋದು, ತುಂಬ ಸಿನಿಮಾಗಳಿವೆ, ಅವೆಲ್ಲ ಲಭಿಸಿವೆ. ನನ್ನ ಮನಸ್ಸೊಳಗೆ ಇನ್ನೊಂದು ಒಕ್ಕ ಪ್ರಶ್ನೆ ಅಂತ ಹೇಳಿದ್ರೆ, ಈ ಕಲಾತ್ಮಕ ಚಿತ್ರ ಇಷ್ಟು ಇದೆ, ಈ ಶೀಬನ ಪಾತ್ರ ಮಾಡ್ಲಿಕ್ಕೆ ಸಾಧ್ಯನಾ? ನಮಗೆ ಭಾಷೆ, ಸರ್ ಹೇಳ್ದಾಗೆ ಭಾಷೆಯ ತೊಂದರೆ ಇದೆ. ನಾನು ಕುಂದಾಪುರದ ಕಡೆಯಲ್ಲಿ ನಿಮ್ಗೆ ಗೊತ್ತಿದೆ, ಹಾಯ್ ನಮಸ್ಕಾರ ಅಂತಾರೆ ಕುಂದಾಪುರ ಭಾಷೆಯಲ್ಲಿ. ನಮ್ದು ಆಡು ಭಾಷೆ, ಹಾಯ್ ನಮಸ್ಕಾರ, ಉಂಡ್ರಿಯಾ ತಿಂದ್ರಿಯಾ ಮುನ್ಕಂಡ್ರಿ ಹೇಗೆ ನಮ್ಮ ಕುಂದಾಪುರ ಭಾಷೆ, ನಮ್ಮ ರವಿ ಗೊತ್ತು ನಾವೆಲ್ಲ ಹೇಳ್ದಂಗೆ. ಅದೇ ನಾವು ಸ್ವಲ್ಪ ಉಡುಪಿ ಬಂದ್ರೆ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ಮತ್ತೆ ಮಾತಾಡುವುದಿಲ್ವಾ, ಹಾಗೆ ಹೀಗೆ ಸೂಸ್ಪ್ರಂತವಲ್ಲ ಹಾಗೆ ಅದೇ ಥರ ಇದು ಇದು ಯಾಕೆ ಬರುದು ನನಗೆ ಈ ಲ್ಯಾಂಗ್ವೇಜ್ ಅಂದ್ರೆ ನೋಡಿದೆ. ಪ್ರಥಮ ದಿನ ಬಹುಶಃ ನಾಗೇಶ್ ಸರ್ ಅವರೆಲ್ಲ ನನ್ನ ಮುಖ ನೋಡ್ಲಿಕ್ಕೆ ಶುರು ಮಾಡಿದ್ರೆ, ಮೇಡಮ್ ನೋಡಿದ್ದಾರೆ, ಪ್ರಥಮ ದಿನ ಶೂಟಿಂಗ್ನಲ್ಲಿ ಮನುಷ್ಯ ಮಾಡ್ತಾನೋ ಶೂಟಿಂಗು ಅನ್ನೋದು ಭಾವನೆ ಬಂತಲ್ಲ. ಯಾಕಂದ್ರೆ ಆ ಥರ ಆ್ಯಕ್ಟಿಂಗ್ ಬಗ್ಗೆ ಹೇಳಿದ್ರೆ ಬಹುಶಃ ಮನಸ್ಸಿಗೆ ಭಾಷೆಯ ತೊಡಕಿತ್ತು. ಏನೋ ಒಂದು ಪ್ಲ್ಯಾನ್ ಮಾಡ್ಕೊಂಡೆ. ಆಮೇಲೆ ಆರಾಮಾಗಿ ಆ ದಿನ ನನಗೆ ಒಂದು ಎಂಟು ಎಂಟುವರೆಗೆ ಬಿಟ್ಟಿದ್ದಾರೆ ಇಲ್ಲಿಂದ. ನಾನು ರೂಮ್ಗೆ ಹೋದೆ, ತುಂಬ ಯೋಚನೆ ಮಾಡಿದೆ ಇದ್ರ ಬಗ್ಗೆ ಏನು ಮಾಡೋಣ ಅಂತ. ಮತ್ತೆ ಕೆಲವುಗಳನ್ನೆಲ್ಲ ಸ್ವಲ್ಪ ತಲೆ ಹಾಕೊಂಡೆ. ಅದು ಮಾರನೇ ದಿವಸದಿಂದ ನಮ್ಮದು ಸ್ವಲ್ಪ ಚಾರ್ಜ್ ಆಯಿತು. ಚಾರ್ಜ್ ಆದಾಗ ಆ ಸೀನ್ಗಳು ನನಗೂ ಈ ಒಂದು ವಿಷಯ ಹೇಳ್ತೇನೆ, ಈ ಶೀಬಾ ಅನ್ನೋದನ್ನ ಪ್ರಭಾಕರ್ ಕುಂದರಾಗಿ ಅಥವಾ ನಾನು ಈ ಕಾಂತಾರ ಸಿನಿಮಾದಲ್ಲಿ ಮಾಧವಾಚಾರ್ಯ ಪಾತ್ರ ಮಾಡಿದ್ರು ಆ ಥರ ಅಲ್ಲ, ಅದು ಹೇಳಿದ ಹೋದು ಗುಂಗು ಇದೆ, ಅದರಲ್ಲಿ ಗುಂಗು ಇದೆ, ಆ ಗುಂಗಿಲ್ಲ, ಕುಡಿತದ ಗುಂಗು ಯಾವುದಿಲ್ಲ. ಬಹುಶಃ ನನಗೆ ಸತ್ಯ ನಾನು ಓಪನ್ ಆಗಿ ಹೇಳ್ತೇನೆ, ನನಗೆ ಸಿಗರೇಟ್ ಇಲ್ಲ, ಮಾತ್ರ ನನಗೆ ಯಾವುದೋ ಒಂದು ಡ್ರಿಂಕ್ಸ್ ಆಗಿಲ್ಲ, ಯಾವುದಿಲ್ಲ, ನನ್ನ ನೈಜ ಇದರಲ್ಲಿ ಯಾವುದೂ ಇಲ್ಲ. ಆದರೂ ಕೂಡ ಹೇಳುದನ್ನು ಕೇಳಿದ್ದೆ. ಆ ಇನ್ನೊಂದು ಬೇರೆ ಅಂತೆ, ಆ ಗಾಂಜಾ ಮತ್ತೆ ಬೇರೆ ಅಂತೆ, ಡ್ರಿಂಕ್ಸ್ ಅದಕ್ಕೆ ಬಂತು ಬೇರೆ ಅಂತ ಹೇಳ್ತಾರೆ. ಅದನ್ನೆಲ್ಲ ನಾವು ಪ್ರಾಕ್ಟಿಕಲ್ ಆಗಿ ನಾವು ಮಾಡ್ಕೊಂಡು ಹೋಗ್ಬೇಕು ಯಾವುದೇ ಇದರಲ್ಲಿ. ನನಗೆ ಇಲ್ಲಿ ಇವತ್ತು ಮಾಧ್ಯಮದವ್ರ ಮುಂದೆ ಹೇಳ್ತೇನೆ, ಇವಾಗಲೂ ನನಗೆ ಮೇಡಮ್ ಏನೋ ಒಂದು ಫೀಲ್ ಕೊಟ್ಟರು ಇಲ್ಲಿ, ಅವರ ಮಾವನ ವಿಷಯದಲ್ಲಿ ಇರ್ಬೋದು, ಆ ಫೀಲ್ ಅನ್ನೋದು ನಮ್ಮಿಬ್ಬರ ಆ್ಯಕ್ಟಿಂಗ್ನಲ್ಲಿತ್ತು. ಆ ಒಂದು ಹೇಳಬಲ್ಲೆ ನಾನು. ಅದು ಎಲ್ಲೂ ಸರ್ ನನ್ನ ಕಣ್ಣೀರು, ನನ್ನ ಕಣ್ಣೀರು ಅದು ಗೊತ್ತಿದೆ ಸರಿಗೆ, ಎಲ್ಲೂ ನನಗೆ ಯಾವುದೇ ಆಧುನಿಕತೆಯಾಗಿ ತಾಂತ್ರಿಕಲ್ಲಿ ತಾಂತ್ರಿಕತೆಯಲ್ಲಿ ಆಗಿ ನನಗೆ ಅದು ಕಣ್ಣೀರು ತರಿಸಿದ್ದಲ್ಲ, ನನ್ನ ಅದು ರಿಯಾಲಿಟಿ. ಅಂದರೆ ಯಾಕಂದ್ರೆ ಶೀಬನಾಗಿ ನಾನು ಪಾತ್ರದಲ್ಲಿ ಬಂದಿದ್ದೇನೆ, ನಿಜವಾಗಿ ಶೀಬನೇ ಆಗಿದ್ದೆ ನಾನು. ಆ ಈ ಈಗ ಹೇಳಿದ್ದೆ ನಮ್ಮ ಗುರು ತೇಜಸ್ಸು ನನ್ನ ಹೆಣದಿಂದ ಸ್ಟಾರ್ಟ್ ಆಗುತ್ತೆ ಅಂತ. ಹೆಣ ಅಲ್ಲ ಗುರು, ಅದು ಅದು ಪ್ರಶಸ್ತಿಯ ಸಂಕೇತ.